ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನು ಆರಾಮಿದ್ದೀನಿ ರೀ. ನೀವು ಹೆಂಗಿದ್ದೀರಿ? ನೀವು ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ಬರೀ ಸಾಯಂಕಾಲ ವ್ಲಾಗ್ ಮಾಡ್ತಾಯಿದ್ದೀನಿ. ಟೀ ಮಾಡಾಕಿಟ್ಟಿದ್ದೀನಿ ರೀ ವೀಕ್ಷಕರೇ. ಈಗ ನಮ್ಮ ಮನೆಯವರು ಬರ್ತಾರೆ ಸ್ಕೂಲಿಂದ. ಬಂದ ತಕ್ಷಣ ಟೀ ಅದು ಕುಡಿದು ಮತ್ತೆ ಸ್ನಾನ ಮಾಡಿಬಿಟ್ಟು ಮತ್ತು ಆರತಿ ಮಾಡ್ತೀವಿ. ನಂದಾದೀಪ ಹಾಕೀವಲ್ಲ ರೀ, ಅದಕ್ಕೆ ಆರತಿ ಮಾಡ್ತೀವಿ ರೀ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಆರತಿ ಮಾಡ್ತೀವಿ. ಅದಕ್ಕೆ ಬಂದ ತಕ್ಷಣ ಟೀ ಕುಡಿದ್ಬಿಟ್ಟು ಮತ್ತೆ ಸ್ನಾನ ಅದು ಮಾಡಿ ಪೂಜೆ ಮಾಡ್ತಾರೆ ಅವರು. ಅಲ್ಲಿವರೆಗೂ ನಾನು ಉಪವಾಸ ಇರ್ತಾರಲ್ಲ ರೀ, ಅದಕ್ಕೆ ಫರಾಳದ್ದು ರೆಡಿ ಮಾಡತ್ತೀನಿ ರೀ. ಶೇಂಗಾ ಹಿಟ್ಟಿನ ಮಿಕ್ಸಿ ಮಾಡಿ ಸಬ್ಬಕ್ಕಿ ನೆನೆ ಹಾಕೀನಿ. ಆಲೂಗಡ್ಡೆ ಕುದಿಸಿಟ್ಟಿನಿ ನೋಡಿರಿ ಸಿಪ್ಪೆ ಸುಲಿದು. ಒಂದು ಸಣ್ಣ ಉಪ್ಪು ಮೆಣಸಿನ್ಕಾಯಿ ಮಿಕ್ಸಿಗೆ ಹಿಡಿಬೇಕು ರೀ. ಅದ್ರಾಗ ಮಿಕ್ಸ್ ಮಾಡಿ ತಾಲಿಪಟ್ಟು ಥರ ಮಾಡೋದು ರೀ. ಉಪವಾಸಕ್ಕೆ ಅಂತಂದು ಸಪ್ರೇಟ್ ಮಾಡ್ತೀವಿ ರೀ ನಾವು. ಅದಕ್ಕೇನು ಉಳ್ಳಾಗಡ್ಡಿದೇನು ಹಾಕಲ್ಲ ವೀಕ್ಷಕರೇ. 9 ದಿನ ಉಪವಾಸ ಇರ್ತೀವಿ ರೀ ನಾವು. ಏನು ಊಟ ಮಾಡಲ್ಲ, ರಾತ್ರಿನೂ ಇಲ್ಲ, ಮಧ್ಯಾಹ್ನ ಬೆಳಗ್ಗೆ ಏನು ಊಟ ಇಲ್ಲ, ಬರೀ ಇಂಥವೇ ತಿಂತೀವಿ. ಸಬ್ಬಕ್ಕಿದೆ ಮಾಡಿಕೊಂಡು ಕಿಚಡಿ ಇಂಥವೆಲ್ಲ ಅದಕ್ಕೆ ರೆಡಿ ಮಾಡಿಡಾತ್ತೀನಿ ರೀ. ಇಷ್ಟೆಲ್ಲ ಮಾಡಿಟ್ಟು ಆಮೇಲೆ ಆರತಿ ಅದು ಮಾಡಿ ಮತ್ತು ಬೆಳಗ್ಗೆ ಬೇಗ ಒಂದು ಏಳ್ತೀವಿ ರೀ. ಬನ್ನಿ ಗಿಡಕ್ಕೆ ಹೋಗೋದಿರ್ತೈತಿ. ಮತ್ತು ಬೆಳಗ್ಗೆ ನಂದಾದೀಪದ ಪೂಜೆ ಅದು ಇರ್ತೈತಿ. ಘಟಸ್ಥಾಪನೆ ಮಾಡೀವಲ್ಲ ರೀ ವೀಕ್ಷಕರೇ, ಅದ್ರದ್ದು ಪೂಜೆ ಅದು ಇರುತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಮಾಡ್ತೀವಿ ರೀ. ಇವಾಗ ಪೂಜೆ ಮಾಡತ್ತೀವಿ ನೋಡಿರಿ ವೀಕ್ಷಕರೇ. ನಮ್ಮ ಮನೆಯವ್ರು ಪೂಜೆ ಮಾಡತ್ತಾರ. ಪೂಜೆ ಬೆಳಗ್ಗೆ ಬೇಗ ಏಳ್ತೀವಿ ರೀ. ಬನ್ನಿ ಗಿಡಕ್ಕದೆಲ್ಲ ಹೋಗಿ ಬಂದು ಮತ್ತು ಮನೆದಿದು ಪೂಜೆ ಮಾಡಿ ಮಕ್ಕಳೆಲ್ಲ ಸ್ಕೂಲಿಗೆ ಬೇಗ ಹೋಗ್ಬಿಡ್ತಾರಲ್ಲ ರೀ, ಅದಕ್ಕೆ ಅಡುಗೆ ಅದೆಲ್ಲ ಮಾಡ್ಬೇಕಂದ್ರೆ ಬೆಳಗ್ಗೆ ಜಲ್ದಿನೇ ಎದ್ಬಿಟ್ಟಿರ್ತೀನಿ ರೀ. ಪೂಜೆ ಮಾಡೋದು ಮಗಳು ಕುಣಿಯತ್ತಾಳ ನೋಡಿರಿ. ಎರಡು ಹೊತ್ತು ಘಟಸ್ಥಾಪನೆ ಮಾಡ್ತಾರೆ, ನೀರು ಹಾಕ್ತೀವಿ ರೀ. ಬೆಳಗ್ಗೆ ಮಾಲೆ ಹಾಕ್ತೀವಿ ರೀ, ಎಲೆ ಮಾಲೆ ಕಳ್ಸಕ್ಕೆ. ಸಾಯಂಕಾಲ ಬರೀ ಅಷ್ಟೇ ಹಾಗೆ ಆರತಿ ಮಾಡ್ತೀವಿ ರೀ. ಬೆಳಗ್ಗೆನೇ ನೈವೇದ್ಯ ಅದೆಲ್ಲ ಇಟ್ಟಿರ್ತೀನಿ ರೀ. ಇಷ್ಟು 9 ದಿನವೂ ಮಾಡ್ತೀವಿ ರೀ. ಘಟಸ್ಥಾಪನೆ ಮಾಡ್ದಿರ್ತೀವಲ್ಲ ವೀಕ್ಷಕರ, ಆವತ್ತಿಂದ ಸ್ಟಾರ್ಟ್ ಮಾಡಿ ಖಂಡೆ ಪೂಜೆವರೆಗೂ ಮಾಡ್ತೀವಿ ರೀ. ಖಂಡೆ ಪೂಜೆ ದಿನ ಇದು ಘಟಸ್ಥಾಪನೆ ಎಲ್ಲ ಕೆಳಗೆ ತೊಗೊತೀವಿ ರೀ. ಅಲ್ಲಿವರೆಗೆ ಎರಡು ಹೊತ್ತು ಈ ಥರನೇ ಪೂಜೆ ಮಾಡ್ತೀವಿ ವೀಕ್ಷಕರೇ. ಆಯ್ತು, ನಾನು ಆರತಿ ಮಾಡ್ತೀನಿ ರೀ.
ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡೀನಿ ವೀಕ್ಷಕರೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಮೇಲೆ ಗಣಪತಿ ಇದ್ದಾವೆ ವೀಕ್ಷಕರೇ. ಪೂಜೆ ನಮ್ಮ ಮನೆಯವರು ಆರತಿ ಮಾಡತ್ತಾರ್ರಿ. ತುಳಜಾ ಭವಾನಿಚಾ ಉದೇ ಉದೇ, आई ಅಂಬಾಬಾಯಿಚಾ ಉದೇ ಉದೇ. ಮಗಳು ಕುಣಿಯತ್ತಾಳ ನೋಡ್ರಿ. ಆರತಿ ಮಾಡಬಾ ಅಂದ್ರೆ ಕುಣಿಯತ್ತಾಳ್ರಿ. ಟ್ಯೂಷನ್ಗೆ ಹೋಗವ ಅಂತಂದ್ರೆ ಒಲ್ಲೆ ಅಂತಂದು ಇವತ್ತು ಬಿಟ್ಟಾಳ್ರಿ. ಟ್ಯೂಷನ್ಗೆ ಹೋಗಿಲ್ಲ, ಆರತಿ ಮಾಡತ್ತಾಳ ನೋಡ್ರಿ. ನಮ್ಮ ಅತ್ತೆಯವ್ರು ಆರತಿ ಮಾಡತ್ತಾರ್ರಿ. ಇಷ್ಟಿರತ್ತೆ ನೋಡ್ರಿ ವೀಕ್ಷಕರೇ ನಮ್ಮದು ದಸರಾದಾಗ ಪೂಜೆ. ಮಗಳ ಪೂಜೆ ಮಾಡತ್ತಾಳ ನೋಡ್ರಿ, ಆರತಿ ಮಾಡತ್ತಾಳ. ನಮ್ಮ ಅತ್ತೆಯವರು ಆರತಿ ಹಾಡು ಹಾಡತ್ತಾರ್ರಿ. ಆಯ್ತು ರೀ, ಪೂಜೆ ಅಂತೂ ಆಯಿತು. ಇವಾಗ ಉಪವಾಸಕ್ಕೆ ಫರಾಳದ್ದು ಏನಾರು ಮಾಡ್ಬೇಕಲ್ರಿ, ತಾಲಿಪಟ್ಟು ಮಾಡ್ಬೇಕಂತ ಇವೆಲ್ಲ ರೆಡಿ ಮಾಡಿಟ್ಟೀನಿ ರೀ. ಇಷ್ಟೇ, ಭಾಳ ಏನು ಐಟಮ್ಸ್ ಹಾಕಲ್ಲ ನಾವು, ಇಷ್ಟೇ. ಸಬ್ಬಕ್ಕಿ ನೆನೆ ಇಟ್ಟಿದ್ದೆ ರೀ. ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಹಸಿಕಾಯಿ, ಸೈಂಧವ ಉಪ್ಪು ಮಿಕ್ಸಿ ಮಾಡಿ ಇಟ್ಟೀನಿ ರೀ, ಪೇಸ್ಟ್ ಮಾಡಿ. ಇದು ಆಲೂಗಡ್ಡೆ ಕುದಿಸಿಟ್ಟೀನಿ ರೀ. ಎಲ್ಲ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿ ಒಂದು ಹಾಳೆ ಒಳಗೆ ಬಡ್ದು ಹಾಕಿದ್ರೆ ಅಷ್ಟೇ, ಮತ್ತೇನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಮಿಕ್ಸ್ ಮಾಡಿ ಮಾಡ್ಬೇಕು ರೀ. ಸಬ್ಬಕ್ಕಿ ಸ್ವಲ್ಪ ಭಾಳ ಜಿಗಟಿದ್ದಂಗೆ ಇರ್ತೈತೆ ರೀ, ಅದು ಸ್ವಲ್ಪ ಇದಾಗಲ್ಲ. ಅದಕ್ಕೆ ಹಾಳ್ಯಾಗ ಇದು ಬಡಿತೀನಿ ರೀ ನಾನು. ಅದು ಬಡಿದು ಬೇಯಿಸ್ಬಿಡ್ತೀನಿ. ಎಣ್ಣೆ ಹಾಳೆ ಇರ್ತೈತಲ್ಲ, ಅದೇ ತೊಗೊಂಡ್ಬಿಡ್ತೀನಿ ರೀ. ಅದೆಷ್ಟು ಹಿಂಗೆ ಹತ್ತಿಕ್ ಬಿಡ್ತೀನಿ ಆಯ್ತು. ಸ್ವಲ್ಪ ಜಿಗಟು ಇರ್ತಾವಲ್ಲ, ಸ್ವಲ್ಪ ಮೆಲ್ಲಕ್ಕೆ ಇದು ಮಾಡಿ ಮಾಡ್ಬೇಕು ರೀ.
ಇದು ಉಪವಾಸಕ್ಕೆ ಅಂತಲೇ ಮಾಡ್ತೀವಿ ನಾವು. ಇಷ್ಟೇ ಹಾಕಿ ಐಟಮ್ಸ್ ಏನು ಉಳ್ಳಾಗಡ್ಡಿ ಹಿಂಗೆಲ್ಲ ಏನು ಯೂಸ್ ಮಾಡಲ್ಲ ರೀ ನಾವು ಉಪವಾಸಕ್ಕೆ. ಸಬ್ಬಕ್ಕಿ ತಾಲಿಪಟ್ಟು ಅಂತ. ಒಂದ್ಸಲ ಟ್ರೈ ಮಾಡಿ ವೀಕ್ಷಕರೇ, ಹೆಂಗಿದೆ ಅಂತ ಹೇಳಿ. ಚೆನ್ನಾಗಿರುತ್ತೆ ರೀ ತಿನ್ನೋಕೆಲ್ಲ, ಮೆತ್ತಗೆ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸಬ್ಬಕ್ಕಿ ವಡೆನೂ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಾಗ ಮಾಡ್ತೀನಿ ರೀ ವೀಕ್ಷಕರೇ. ಆಯ್ತು ರೀ, ಇಷ್ಟೇ ರೀ. ಕೊಬ್ಬರಿ ಚಟ್ನಿ ಮಾಡೀನಿ ರೀ, ಕೊಬ್ಬರಿ ಶೇಂಗಾ ಅದು ಹಾಕಿ. ನಾವು ಉಪವಾಸಕ್ಕೆ ಸೇಂದ್ರ ಉಪ್ಪೇ ಹಾಕ್ತೀವಿ ರೀ. ಇಷ್ಟೇ ಆಯ್ತು ರೀ, ರೆಡಿ ಅಂತೂ ಆಯಿತು ಸಬ್ಬಕ್ಕಿ ತಾಲಿಪಟ್ಟು. ಬಿಸಿ ಬಿಸಿ ತಿಂದರೆ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಚೆನ್ನಾಗಿ. ಅದಕ್ಕೆ ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡು ನೋಡಿರಿ. ಆಯ್ತು, ಚಟ್ನಿನೂ ರೆಡಿ ಐತ್ರಿ. Thank you for watching.